ದಯವಿಟ್ಟು ಕಾಂಗ್ರೆಸ್ ಮತ ಹಾಕ್ಬೇಕಮ್ಮ. ಇಲ್ಲ ಗೌಡ್ರು, ಎಲ್ಲ ದಯವಿಟ್ಟು. ಖಂಡಿತ ಖಂಡಿತ. ಹಾ? ನೋಡಿ ನೋಡಿ ನೋಡಿ. ನಗು. ಸರಿ, ಕಾಂಗ್ರೆಸ್ಗೆ ಮತ ಕೊಡಿ. ಹಾ? ಇದು ವಾರ್ಡ್ ನಂಬರ್ 50, 10ನೇ ಕ್ಲಾಸಿಂದ 5ನೇ ಕ್ಲಾಸ್ವರೆಗೂ ಇವತ್ತು ಕಮೆನ್ಸ್ ಮಾಡಿದ್ದೀವಿ.
ಬೀದಿಗಳಲ್ಲಿ. ಯಾಕೆ ಕಾಂಗ್ರೆಸ್?
ಕಾಂಗ್ರೆಸ್ಸಿಗೆ ಮತ ಹಾಕ್ಬೇಕಂತಂದರೆ ಇವತ್ತೊಂದು ದಿನದಲ್ಲಿ ಬರೀ ಈ ಹಿಂದೂ ಮುಸ್ಲಿಂ ಗಲಾಟೆನ ಹಬ್ಬಿಸಿ, ಹಿಂದೂ ಮುಸ್ಲಿಂ ಗಲಾಟೆ ಹಬ್ಬಿಸಿ ಜಾತಿ ಜಾತಿ ಮೇಲೆ ವೈಷಮ್ಯ ಮಾಡ್ತಾ ಇದ್ದಾರೆ. ಜೊತೆಗೆ ಪ್ರತಿಯೊಂದಕ್ಕೂ ಯಾವುದಕ್ಕೂ ಇಲ್ಲಿ ಬಡ ಜನನ ಅವ್ರು ನೋಡ್ತಾ ಇಲ್ಲ, ಎಲ್ಲ ಬರೀ ಸೌಕಾರಗಳನ್ನೇ ನೋಡ್ತಾ ಇದ್ದಾರೆ. ಆದ್ದರಿಂದ ಬಡ ಜನ ಬದುಕಬೇಕು ಅಂದರೆ ಕಾಂಗ್ರೆಸ್ಗೆ ಮತ ಕೊಡಬೇಕು.
ಈಗ ಗ್ಯಾರಂಟಿಗಳು ವರ್ಕ್ ಆಗುತ್ತೆ ಅಂತ ಅಂತೀರಾ ಸರ್?
ಹೌದು, ವರ್ಕ್ ಆಗ್ತಾ ಇದೆ, ಆಗುತ್ತೆ, ಮುಂದೇನೂ ಆಗುತ್ತೆ.
ನೀವು ಯಾವ ವಾರ್ಡನ್ನು ಉಸ್ತುವಾರಿ ತಗೊಂಡಿದ್ದೀರಿ?
ಇದು 50ನೇ ವಾರ್ಡು.
ಕಾಂಗ್ರೆಸ್ ಪರವಾಗಿ ತಾವು ಎಷ್ಟು ವರ್ಷದಿಂದ ಹೋರಾಟ?
ನಾನು ಕಾಂಗ್ರೆಸ್ಸು ಇವಾಗ ಬಂದಿರೋದು. ನಾನು 1975ರಿಂದ ಜನಸಂಘ, ಜನತಾ ಪಕ್ಷ, ಜನತಾದಳ, ಈಗ ನಾನು ಅಹಿಂದ ಗೌರವ ಅಧ್ಯಕ್ಷ, ಮೈಸೂರು ನಗರ. 40 ವರ್ಷದಿಂದ ರಾಜಕೀಯದಲ್ಲಿದ್ದೀನಿ.
ಯಾರ ಪರವಾಗಿ ಮಾಡಿ?
ನಾವು ಸಿದ್ದರಾಮಯ್ಯನ ಪರವಾಗೇ ಮಾಡೋದು.
ಯಾಕೆ ಸಿದ್ದರಾಮಯ್ಯನವ್ರನ್ನ ನೋಡ್ಕೊಂಡು ಓಟ್ ಹಾಕ್ಬೇಕು?
ಸಿದ್ದರಾಮಯ್ಯನವರು ಇಷ್ಟೊಂದು ನಿಮಗೆ ಗ್ಯಾರಂಟಿಗಳು ಕೊಟ್ಟು ಮಹಿಳೆಯರಿಗೆಲ್ಲ ಇಷ್ಟೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ, ಇಷ್ಟೊಂದು ಅನುಕೂಲ ಕೊಟ್ಟಿದ್ದಾರೆ. ಇಷ್ಟು ವರ್ಷ ಅವ್ರು ಆಳ್ತಾನ ಮಾಡಿ 10 ವರ್ಷ ಮಾಡಿ ಯಾವುದೂ ಕೊಡೋಕ್ಕಾಗಿರಲಿಲ್ಲ. ಇದನ್ನು ಇವ್ರು 8 ತಿಂಗಳಲ್ಲಿ ಮಾಡಿ ತೋರಿಸಿದ್ದಾರೆ. ಅದರಿಂದ ಅವರು ಮುಂದೆ ಬಂದರೆ ಬಡ ಜನಕ್ಕೋಸ್ಕರ ಅನುಕೂಲ ಮಾಡ್ತಾ ಇರೋ ಉದ್ದೇಶಕ್ಕೆ ನಾವು ಸಿದ್ದರಾಮಯ್ಯ ಓಟ್ ಕೊಡಬೇಕು. ಮತದಾರರಲ್ಲಿ ಸಿದ್ದರಾಮಯ್ಯನವ್ರ ಕೈ ಬಲಪಡಿಸಿ ನೀವು ಸೆಂಟ್ರಲ್ ಅವ್ರನ್ನ ಕಳಿಸಿದರೆ ನಿಮಗಿನ್ನೂ ಇದಕ್ಕಿಂತ ಹೆಚ್ಚಾದ ನಿಮಗೆ ಅನುಕೂಲಗಳನ್ನ ಕೊಡಿಸ್ಕೊಡ್ತೀವಿ, ಅದು ನಮ್ಮ ಭರವಸೆ ಅಂತ ಹೇಳ್ತೀವಿ.
ಬೇಡಿ.
ಕಾಂಗ್ರೆಸ್ ಮತ ಕೊಡಬೇಕು. ಇವತ್ತು ಮರಿಬೇಡಿ.